ತುಂಬಾ ಜನ ಕೇಳ್ತಿದ್ರಿ ಜೈಲಿಂದ ಬಂದ್ಲು ಜೈಲಿಂದ ಬಂದ್ಲು ಹಂಗೆ ಹಿಂಗೆ ಅಂತ ಹೇಳಿ ಯಾರು ನಿಮ್ಗೆ ನ್ಯೂಸ್ ಅನ್ನ ಕೊಟ್ಟರು ಆ ಮೀಡಿಯಾದ ಹತ್ರನೇ ಹೋಗಿ ಕೇಳಿ ಏನಾಯ್ತು ದಿವ್ಯಾ ವಸಂತ ನ್ಯೂಸ್ ಕೊಡು ಅಂತ ಹೇಳಿ ಕೇಳಿ ಅವ್ರಿಗೆ ಆಯ್ತಾ ಎರಡು ದಿನ ನ್ಯೂಸ್ ಮಾಡಿದ್ರು ಅದಾದ್ಮೇಲೆ ಯಾಕೆ ನ್ಯೂಸ್ ಮಾಡಿಲ್ಲ ಅಂತಾನು ಕೇಳಿ ಏನ್ ಅಪ್ಡೇಟ್ಸ್ ಅಂತಾನು ಕೇಳಿ ಈ ನ್ಯೂಸ್ ಚಾನೆಲ್ ಅವ್ರಿಗೆ ಏನು ಅಂತಂದ್ರೆ ಇವಾಗ ಸ್ಟಾರ್ಟಿಂಗ್ ಬಂದಿದ ತಕ್ಷಣ ಒಂದ್ ಹುಡುಗಿ ಒಂದು ಒಂದ್ ಹುಡುಗಿ ಹೇಗ್ ಬೆಳೆದ್ ಬಂದಿದ್ದಾಳೆ ಯಾವ ರೀತಿಯಾಗಿ ಬೆಳೆದ್ ಬಂದಿದ್ದಾಳೆ ಅದು ಕಣ್ಣೆದೇ ಇದ್ರು ಸತ್ಯ ಕಣ್ಣೆದ್ರಿಗೆ ಇದ್ರು ಏನ್ ವಿಷಯ ಅಂತ ಕಣ್ಣೆದ್ರಿಗೇ ಇದ್ರು ಅದನ್ನ ಬೇರೆ ರೀತಿಯಾಗಿ ಪೋಟ್ರೆ ಸೋ ಸೋಕೋಲ್ಡ್ ನ್ಯೂಸ್ ಚಾನೆಲ್ಸ್ ಗಳು ಕೆಲವೊಂದು ನ್ಯೂಸ್ ಚಾನೆಲ್ಸ್ ಗಳು ನನ್ ಬಗ್ಗೆ ಗೊತ್ತಿರೋ ಯಾರು ನ್ಯೂಸ್ ಮಾಡಿಲ್ಲ ನನ್ಗೆ ಇನ್ನು ಸಪೋರ್ಟ್ ಮಾಡಿದ್ದಾರೆ ಆಯ್ತು ಬಟ್ ಸೋಕೋಲ್ಡ್ ನ್ಯೂಸ್ ಚಾನೆಲ್ಸ್ ಗಳು ಆ ಚಾನೆಲ್ಸ್ ಗಳಿಗೆ ಹೇಳ್ತಿರೋದು ಅವ್ರು ಹಾರಾಡಿದ್ರು ಬಡ್ಕೊಂಡ್ರು ಕೊನೆಗೆ ಅವರೇ ಊರಾಡ್ಕೊಂಡು ಎಲ್ಲ ಇದ್ ಮಾಡ್ಕೊಂಡು ಸಿಕ್ಕಾಕೊಂಡ್ರು ಸಿಕ್ಕಾಕೊಂಡ್ರು ಕರ್ಮ ಇಸ್ ಬೂಮ್ ಅಂತಿರಲ್ಲ ಹಂಗೆ ಸೊ ಅವ್ರಿಗೆ ಆಯ್ತು ಅವ್ರನ್ನ ಕೇಳಿ ನೀವು ಅಪ್ಡೇಟ್ಸ್ ಕೊಡಿ ನ್ಯೂಸ್ ಅಪ್ಡೇಟ್ಸ್ ಕೊಡಿ ನನ್ನ ಕೇಳ್ತಿದಿರಲ್ಲ ನಾನ್ ನಾನ್ ನಾನು ಬಂದು ಹೇಳ ನಾನ್ ನ್ಯೂಸ್ ಹಿಂಗೆ ನಾನು ಹಿಂಗ್ ಮಾಡ್ತೀನಿ ಹಿಂಗಾಯ್ತು ನಾನು ಏನ್ ಹೇಳ್ತೀನಿ ಕೇಸ್ ಬಗ್ಗೆ ನಾವು ಮಾತಾಡಂಗಿಲ್ಲ ಸೊ ಅದಕ್ಕೆ ನಾನ್ ಮಾತಾಡ್ತಿಲ್ಲ ಅನ್ನೋದ್ರ ಬಗ್ಗೆ ಮಾತಾಡ್ತೀರಾ ಅವ್ರ ಅಪ್ಡೇಟ್ಸ್ ಕೇಳಕ್ ಏನ್ ಕಷ್ಟ ನಿಮ್ಗೆ ಕೇಳಿ ಅವ್ರನ್ನ ಕೇಳಿ ಅವ್ರ ಅವ್ರ ಕಮೆಂಟ್ ಮಾಡಿ ನನಗ್ ಬೇಡ ಕಮೆಂಟ್ ಮಾಡೋ ಬದಲು ಅವ್ರನ್ನ ಹೋಗಿ ಕೇಳಿ ಕೊಡಿ ನ್ಯೂಸ್ ಅಪ್ಡೇಟ್ಸ್ ನ ಅಂತ ಇಸ್ಕೊಳ್ಳಿ ಯಾರು ಬೇಡ ಅಂತಾರೆ ನ್ಯೂಸ್ ಅಪ್ಡೇಟ್ಸ್ ನ ಏನಾಯ್ತು ಕರೆಕ್ಟ್ ಆಗಿ ನ್ಯಾಯುತವಾಗಿ ಸತ್ಯ ಹೇಳು ಗುರು ಸತ್ಯನೇ ಹೇಳು ಅಂತ ಹೇಳಿ ಇಸ್ಕೊಳ್ಳಿ ಅವ್ರ ಹತ್ರ ನ್ಯೂಸ್ ನ ಆಯ್ತಾ ಕೇಳಿ ಅವ್ರ ಅಪ್ಡೇಟ್ಸ್ ನನ್ನ ಹತ್ರ ಕೇಳೋದಲ್ಲ ನಾನ್ ಹೇಳಂಗಿಲ್ಲ ಆಯ್ತಾ ನಾನ್ ಹೇಳಂಗಿಲ್ಲ ಅವ್ರ ಕೇಳಿ ಅಪ್ಡೇಟ್ಸ್ ನ ಕೊಡು ಅಂತ ಕೇಳಿ ಅವ್ರನ್ನ ಅಪ್ಡೇಟ್ಸ್ ನ ಹೇಳ್ತಾರೆ ಅವ್ರು ಅಪ್ಡೇಟ್ಸ್ ನ ಆಯ್ತಾ ಆ ಸೋ ಸೋಕೋಲ್ಡ್ ನ್ಯೂಸ್ ಚಾನೆಲ್ಸ್ ಗಳಿಗೆ ಅವ್ರು ಹೇಳ್ತಾರೆ ಅಪ್ಡೇಟ್ಸ್ ನ ಆಂಕರ್ ಹಂಗೆ ಹಿಂಗೆ ಅಂತಂದ್ರು ಆಂಕರ್ ನಾನು ಜರ್ನಲಿಸಂ ಕಷ್ಟಪಟ್ಟು ಓದ್ಕೊಂಡ್ ಬಂದಿದ್ದೀನಿ ಗುರು ನಾನೇನ್ ಸುಮ್ನೆ ಹಂಗೆ ನನ್ನ ಮಾಡಿ ಕಳ್ಸ್ಬಿಟ್ಟಿಲ್ಲ ನನ್ನ ಪಾಸ್ ಮಾಡಿ ಕಳ್ಸ್ಬಿಟ್ಟು ನನ್ಗೆ ಯಾರೋ ಮೀಟರ್ ಬಾ ಅಮ್ಮ ನಿನ್ಗೆ ಕೆಲಸ ಕೊಡ್ತೀನಿ ಅಂತ ಹೇಳಿ ಕರೆದು ಯಾರು ಕೆಲಸ ಕೊಟ್ಟಿಲ್ಲ ಕಷ್ಟಪಟ್ಟು ಸ್ಟ್ರಗಲ್ ಪಟ್ಟು ಕೆಲಸ ಕೆಲಸ ಬಂದಿರೋದು ನನ್ನ ಕೆಲಸ ನನ್ ಬಂದಿರೋದು ಕೆಲಸ ಮಾಡ್ತಿರೋದು ಯಾವ್ದು ಆಗಿ ನನಗ್ ಸಿಕ್ಕಿಲ್ಲ ಇವಾಗ ಎಲ್ರಿಗೂ ಈಸಿಯಾಗಿ ಸಿಗುತ್ತೆ ಸೋಷಿಯಲ್ ಮೀಡಿಯಾ ಇದೆ ಎಲ್ರು ಬಂದ್ ಲೈವ್ ಮಾಡ್ತಾರೆ ಇದುವರೆಗೂ ನಾನು ಹೆಂಗ್ ಕಷ್ಟ ನಮ್ಮ ನಮ್ಮನೆ ಎಷ್ಟು ಕಷ್ಟ ಆಗ್ತಿದೆ ಅದು ನನಗ್ ಗೊತ್ತು ಸುಮ್ನೆ ದುಡ್ಡು ಮಾಡಿದರೆ ಇದ್ ಮಾಡಿದ್ದಾರೆ ಎಲ್ ಮಾಡಿದರೆ ದುಡ್ಡು ನಾನು ಹೇಳಂಗಿದ್ರೆ ಅಲ್ಲ ಚಿನ್ನ ಫ್ಲಡ್ಜ್ ಮಾಡಿದೀನಿ ನಾನು ಇದನ್ನ ಫ್ಲಡ್ಜ್ ಮಾಡಿ ತಗೊಂಡಿದ್ದೀನಿ ನಮ್ಮ ಮನೆ ಬಾಡಿಗೆ ಕಟ್ಟಿಲ್ಲ ನಾನು ಹೇಳೋದಿಲ್ಲ ನಾನು ಯಾಕಂದ್ರೆ ನನ್ಗೆ ಇದುವರೆಗೂ ನನ್ಗೆ ನಾನು ಎಲ್ಲೂ ನಾನು ನನ್ನ ಒಂದು ಆರ್ಥಿಕ ಪರಿಸ್ಥಿತಿ ಹೇಗಿದೆ ನಾನ್ ಹೇಗಿದ್ದೀನಿ ನಾನು ಎಲ್ಲೂ ತೋರ್ಸ್ಕೊಂಡಿಲ್ಲ